ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿಯುವುದರಿಂದ ನಮಗೆ ಆಗುವಂತಹ 5 ಅದ್ಭುತ ಲಾಭಗಳನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಸೊ ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಉಪಯೋಗ ಜೀರ್ಣಕ್ರಿಯೆ ಸುಧಾರಣೆ. ಬಿಸಿ ನೀರು ಸೇವನೆಯಿಂದ ನಮ್ಮ ಹೊಟ್ಟೆಯಲ್ಲಿರುವಂತಹ ಎಲ್ಲ ಕಸವನ್ನು ನಿವಾರಣೆ ಮಾಡುತ್ತದೆ. ಸೊ ಇದರಿಂದ ನಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತದೆ. ಸೊ ಮೊದಲನೇ ಉಪಯೋಗ ಇದಾಗಿದೆ. ಸೊ ಎರಡನೇ ಉಪಯೋಗ ತೂಕ ಇಳಿಕೆ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿನ ಮೆಟಬಾಲಿಸಮ್ ಜಾಸ್ತಿಯಾಗಿ ಕೊಬ್ಬು ಕರಗುತ್ತದೆ ಹಾಗೂ ತೂಕ ಇಳಿಸಲು ಹೆಲ್ಪ್ ಮಾಡುತ್ತದೆ. ಸೊ ಮೂರನೇ ಉಪಯೋಗ ನೋಡೋದಾದರೆ ರಕ್ತ ಸಂಚಾರ ಸುಧಾರಣೆ. ಸೊ ನಾವು ಬೆಳಗಿನ ಎದ್ದ ತಕ್ಷಣ ನಾವು ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಸಂಚಾರವು ಸರಾಗವಾಗಿ ನಡೆದು ನಮ್ಮ ಎಲ್ಲ ಭಾಗಗಳಿಗೂ ಆಕ್ಸಿಜನ್ ರೀಚ್ ಆಗಲು ತುಂಬ ಸಹಾಯಕಾರಿಯಾಗಿದೆ. ಇದರಿಂದ ಬ್ಲಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತದೆ. ಸೊ ನಾಲ್ಕನೇದು, ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಬಿಸಿನೀರು ಸೇವಿಸೋದ್ರಿಂದ ವಿಷಕಾರಕವನ್ನೆಲ್ಲ ದೇಹದಿಂದ ಹೊರಗೆ ಹಾಕಿ ನಮ್ಮ ಚರ್ಮವನ್ನು ತುಂಬ ಹೊಳೆಯುವ ಹಾಗೆ ಮಾಡುತ್ತದೆ. ಇದು ನಾಲ್ಕನೇ ಉಪಯೋಗ. ಐದನೇ ಉಪಯೋಗ, ಸೊ ಶೀತ ಜ್ವರ ಇದು ಕಮ್ಮಿ ಮಾಡುತ್ತದೆ. ನಮ್ಮ ಗಂಟಲಿಗೆ ಇದು ಹಿತವನ್ನು ನೀಡಿ ಸೊ ನಮ್ಮಲ್ಲಿರುವ ದೇಹದಲ್ಲಿರುವಂಥ ಶೀತ ಮತ್ತು ಜ್ವರವನ್ನು ನಿವಾರಣೆ ಮಾಡಲು ಬಿಸಿನೀರು ತುಂಬ ಉಪಯೋಗಕರವಾಗಿದೆ. ಸೊ ಹಾಗಾದರೆ ನಾಳೆಯಿಂದನೇ ನಾವು ಬಿಸಿ ನೀರನ್ನು ಕುಡಿಯಲು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದಾಗಿದ್ದವು ಸೊ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿಯುವುದರ 5 ಉಪಯೋಗಗಳು. ಸೊ ಇಂದಿನಿಂದಲೇ ನಾವು ಬಿಸಿ ನೀರನ್ನು ಕುಡಿಯಲು ಆರಂಭಿಸೋಣ. ಸೊ ಉನ್ನತವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.